ಬೆಂಗಳೂರಲ್ಲಿ ಬೆಚ್ಚಿ ಬೀಳಿಸಿದ್ದ ಮಹಾಲಕ್ಷ್ಮಿ ಹತ್ಯೆ ಕೇಸ್, ಫ್ರಿಜ್ನ ಸುತ್ತಮುತ್ತ ರಕ್ತ, ಬಾಡಿಗೆ ಮೆತ್ತಿಕೊಂಡ ಹುಳು. ವಿಡಿಯೋದ ಕೊನೆಯ ಹತ್ತು ಸೆಕೆಂಡ್ನಲ್ಲಿತ್ತು ಭೀಕರತೆ. ಮಹಾಲಕ್ಷ್ಮಿಗೆ ಅಶ್ರಫ್ ಜೊತೆ ಸಲುಗೆಯಿಂದ ಇದ್ಲು ಮುಕ್ತ ಶಶಿಧರ್ ಸುನಿಲ್ ಮೇಲೂ ಡೌಟ್ ಇನ್ the family. ಇತ್ತ ಖಾಕಿ ತನಿಖೆಗೆ ಸಿಸಿಟಿವಿ ಮೊಬೈಲ್ ಆಧಾರ. ಮಹಾಲಕ್ಷ್ಮಿ ಭೀಕರ ಹತ್ಯೆ ಪ್ರಕರಣ ಮರಣೋತ್ತರ ಪರೀಕ್ಷೆ ಮುಕ್ತಾಯ, ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಮೈದುಂಬಿದ ತುಂಗಭದ್ರೆಗೆ ಸಿಎಂ ಡಿಸಿಎಂ ಬಾಗಿನ, ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಸಿದ್ದರಾಮಯ್ಯ ಬಾಗಿನ. ಜಮೀರ್ ಅಹಮದ್, ಶಿವರಾಜ್ ತಂಗಡಗಿ ಸಾಥ್. ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿ ಕೊಬ್ಬು ಬಳಕೆ ಆರೋಪ, ತನಿಖೆಗೆ ಆಂಧ್ರ ಮಾಜಿ ಸಿಎಂ ಜಗನ್ ಪಿಎಂಗೆ ಪತ್ರ. ಹನ್ನೊಂದು ದಿನ ಪ್ರಾಯಶ್ಚಿತ ದಿನ ಶುರು ಮಾಡಿದ ಪವನ್.